ಎಂದಲ್ಲ, ಎದುರಿಗಿರುವವರ ಮುಖವಾಡದ ಬಣ್ಣ ನೋಡಿ ಬೇಸತ್ತಿರುವೆನು ಅಷ್ಟೇ. ಎಡವಿದಾಗಲೇ ತಿಳಿಯುವುದು ಸರಿಯಾಗಿ ನಡಿಬೇಕಿತ್ತು ಎಂದು. ಅದು ಪ್ರೀತಿಯೇ ಆಗ್ಲಿ ಅಥವಾ ನಂಬಿಕೆಯೇ ಆಗ್ಲಿ, ಸಹನೆ ಇರಲಿ, ಎಲ್ಲದಕ್ಕೂ ಒಂದು ಅಂತ್ಯ ಇದ್ದೇ ಇರ್ತದೆ. ದುಡುಕಿ ನಿರ್ಧಾರ ತೆಗೆದುಕೊಳ್ಬೇಡಿ. ಕೈ ತುಂಬ ಕೆಲಸ, ಕಣ್ತುಂಬ ನಿದ್ದೆ ಇದ್ದವನೇ ನಿಜವಾದ ಶ್ರೀಮಂತ. ಆತುರದ ನಿರ್ಧಾರ ಬದುಕನ್ನು ಬೆಂಕಿಗೆ ತಳ್ತದೆ. ಅರಿತು ಮಾಡುವ ನಿರ್ಧಾರ ಬದುಕಿಗೆ ಬೆಳಕನ್ನು ತೋರ್ತದೆ. ನಂಬಿಕೆ, ತಾಳ್ಮೆ ನಿಮ್ಮಲ್ಲಿದ್ರೆ ಅದರ ಫಲ ಮುಂದೊಂದು ದಿನ ಸಿಹಿಯನ್ನ ನೀಡ್ತದೆ. ಅತಿಯಾಗಿ ಮಾತನಾಡಿದ್ರೆ ವಿವಾದ, ಅನಾವಶ್ಯಕವಾಗಿ ಮಾತನಾಡಿದ್ರೆ ಅವಮಾನ, ಅವಶ್ಯಕತೆ ಇದ್ದಷ್ಟೇ ಮಾತನಾಡಿದ್ರೆ ಗೌರವ. ಕೆಲವೊಂದು ಬಾರಿ ಜೀವನದಲ್ಲಿ ನಾವು ಮಾಡಿದ ತಪ್ಪು ಆಯ್ಕೆಗಳೇ ನಮ್ಮ ಜೀವನಕ್ಕೆ ಸರಿಯಾದ ಪಾಠ. ಒಡಲೊಳಗೆ ನೂರು ನೋವುಗಳಿದ್ದರೇನು, ಮೊಗವು ಜಗವ ಬೆಳಗುವ ರವಿಯಂತೆ ಹೊಳೆಯುತ್ತಿರಬೇಕು. ನಾವಾಡುವ ಮಾತು, ಮಾಡುವ ಕೆಲಸ ಆತ್ಮಸಾಕ್ಷಿ ಒಪ್ಪಿದ್ರೆ ಸಾಕು, ಬೇರೆಯವರು ಕೊಡೋ ಪ್ರಮಾಣ ಪತ್ರದ ಅವಶ್ಯಕತೆ ಇಲ್ಲ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ನಿಮ್ಮೆಲ್ಲರ ಜೊತೆ ಮಾತಾಡಲಿಕ್ಕೆ ಇದೇ ಆಗಸ್ಟ್ 11ರಂದು ಲೈವ್ ಬರ್ತಾ ಇದ್ದೇನೆ. ಸೊ ನಿಮ್ಮೆಲ್ಲರ ಪ್ರೀತಿಗೆ ನಾ ಚಿರಋಣಿ ಅಂತ ಹೇಳ್ತಾ ಮತ್ತೆ.